Hallelujah, praise the Lord. ದೇವರ ಪರಿಶುದ್ಧ ನಾಮಕ್ಕೆ ಸ್ತೋತ್ರವಾಗ್ಲಿ. ಮತ್ತೊಂದು ಈ ಒಂದು ಅವಕಾಶ ತಂದೆಯಾದ ಯೆಹೋವ ದೇವರು ನಿಮ್ಮೊಟ್ಟಿಗೆ ನಾನು ಸಂದರ್ಶಿಸುವಂತ ಕೊಟ್ಟಂತ ಈ ಸುಸಮಯಕ್ಕಾಗಿ ಯೆಹೋವ ದೇವರನ್ನ ನಾನು ವಂದಿಸ್ತಾ ಇದ್ದೇನೆ. ಈ ಯೇಸು ಕ್ರಿಸ್ತನ ಮಧುರ ನಾಮದಲ್ಲಿ ನಿಮ್ಮೆಲ್ಲರನ್ನ ನಾನು ವಂದಿಸುವನಾಗಿದ್ದೇನೆ. ಈ ಅಡ್ವೆಂಟ್ ಕ್ರಿಸ್ಮಸ್ ಅಂಗವಾಗಿ ನಿಮ್ಮೆಲ್ಲರನ್ನ ನನ್ನ ಶುಭ ಹಾರೈಕೆಯನ್ನ ಕೋರುವಂತವನಾಗಿದೆ.
ಅಡ್ವೆಂಟ್ ಕ್ರಿಸ್ಮಸ್ ಅಂದರೆ ಕ್ರಿಸ್ಮಸ್ಗಿಂತ ಮುಂಚಿನ ನಾಲ್ಕು ವಾರಗಳ ಕಾಲ ಇದು ಬರಲಿರುವ ಕ್ರಿಸ್ತನಿಗಾಗಿ ನಿರೀಕ್ಷೆ, ತಯಾರಿ ಮತ್ತು ಧ್ಯಾನ ಮಾಡುವ ಆತ್ಮೀಯ ಕಾಲ ಎಂಬುದಾಗಿ ಆಚರಿಸ್ತೇವೆ. ಅಡ್ವೆಂಟ್ನಲ್ಲಿ ಎರಡು ನಿರೀಕ್ಷೆಗಳಿವೆ. ಕ್ರಿಸ್ತನ ಜನನದ ನೆನಪು, ಅದೇನೆಂದ್ರೆ ಮೊದಲ ಬರುವಿಕೆ, ಹಾಗೂ ಎರಡನೇ ವಿಷಯ ಕ್ರಿಸ್ತನು ಮರುಬರುವನೆಂಬ ಭರವಸೆ, ಅದು ಎರಡನೇ ಬರುವಿಕೆ. ಇದು ಆಗಮನ ಕ್ರಿಸ್ಮಸ್ ಸೂಚಿಸ್ತದೆ.
ಇದು ಆ ಒಂದು ಚಿಕ್ಕ ಉದಾಹರಣೆ ನಿಮ್ಮೊಟ್ಟಿಗೆ ನಾನು ಹಂಚಿಕೊಳ್ತೇನೆ. ಒಂದು ಸುಂದರವಾದ ಒಂದು ಕುಟುಂಬ, ಅದು ಪ್ರತಿ ವರ್ಷ ಅವರು ಫಸ್ಟ್ ಡಿಸೆಂಬರ್ಗೆ ಆಗಮನ ಕ್ರಿಸ್ಮಸ್ ಎಂದಾಗಿ ಡಿನ್ನರ್, ಫ್ಯಾಮಿಲಿ ಡಿನ್ನರ್ ಅನ್ನು ನಾವು ಹೇಳ್ತೇವೆ. ಆ ಮೇಜಿನಲ್ಲಿ ಆ ಎಲ್ಲಾ ಕುಟುಂಬವನ್ನು ಸೇರಿ ಆ ಅಡ್ವೆಂಟ್ ಕ್ರಿಸ್ಮಸ್ಗೆ ಅವರು ಆಚರಣೆ ಮಾಡ್ತಾ ಇದ್ರು. ಆ ಮೇಜಿನಲ್ಲಿ ಒಂದು ಕುರ್ಚಿ ಯಾವಾಗ್ಲೂ ಅದು ಖಾಲಿ ಇರ್ತಾ ಇತ್ತು. ಒಬ್ಬ ಚಿಕ್ಕ ಬಾಲಕನು ಅದನ್ನ ಬಹಳ ಆ ಬಹಳ ಕೇರ್ಫುಲ್ ಆಗಿ ಅಬ್ಸರ್ವ್ ಮಾಡ್ತಾ ಇದ್ದ ಪ್ರಿಯರೇ. ಈ ಚಿಕ್ಕ ಮಕ್ಕಳು ನೋಡಿದ್ರಲ್ಲ, ಅವರು ಬಹಳ ಕೇರ್ಫುಲ್ ಆಗಿ ಅಬ್ಸರ್ವ್ ಮಾಡ್ತಾರೆ. ಹಾಗಾದ್ರೆ ಒಂದು ದಿನ ಒಂದು ಆ ಆ ಸಂಭ್ರಮದಲ್ಲಿ ಅಡ್ವೆಂಟ್ ಕ್ರಿಸ್ಮಸ್ ಕುಟುಂಬವು ಸೇರಿ ಬಂತು. ಎಲ್ಲರೂ ವಿಜೃಂಭಣೆಯಿಂದ ಆಚರಣೆ ಮಾಡ್ಲಿಕ್ಕೆ ಅವರು ಮೇಜಿನಲ್ಲಿ ಕೂತ್ಕೊಂಡಿದ್ರು. ಊಟ ಮಾಡ್ಲಿಕ್ಕೆ ಕೂತ್ಕೊಂಡಾಗ ಅವನ್ ಆ ಆ ಬಾಲಕನು ಆ ತಂದೆಯನ್ನ ಕೇಳ್ತಾನೆ, ಅಪ್ಪ, ಈ ಒಂದು ನಾನು ಪ್ರತಿ ಸಾರಿ ನಾನು ನೋಡ್ತಾ ಇದ್ದೇನೆ, ಯಾವಾಗ್ಲೂ ನಾವು ಈ ಒಂದು ಕ್ರಿಸ್ಮಸ್ ಆಚರಣೆ ಮಾಡ್ತಾ ಇರುವಾಗ ಆ ಒಂದು ಕುರ್ಚಿಯು ಯಾವಾಗ್ಲೂ ಖಾಲಿ ಇರ್ತದೆ ಅಪ್ಪ, ಯಾಕೆ ಎಂಬುದಾಗಿ ಆ ತಂದೆಗೆ ಪ್ರಶ್ನಿಸ್ತಾನೆ ಪ್ರಿಯರೇ. ಹಾಗಾದ್ರೆ ಪ್ರಶ್ನಿಸುವಾಗ ಆ ತಂದೆ ಬಹಳ ಸಂತೋಷದಿಂದ ಆ ಮಗನೊಟ್ಟಿಗೆ ತನ್ನ ಒಂದು ವಿಚಾರವನ್ನು ಹಂಚಿಕೊಳ್ತಾನೆ. ಅದೇನಂದ್ರೆ, ಮಗನೇ, ನಾವೆಲ್ಲರೂ ಕೂಡಿ ಆಗಮನ ಕ್ರಿಸ್ಮಸ್, welcome Christmas ನಾವು ಆಚರಿಸ್ತಾ ಇದ್ದೇವಲ್ಲ, ಕೇಕ್ ಇದೆ, ಎಲ್ಲರಿದ್ದಾರೆ, ಆದರೆ ಆ ಕುರ್ಚಿಯು ಯೇಸು ಸ್ವಾಮಿಗಾಗಿ, ಯೇಸು ಕ್ರಿಸ್ತನಿಗಾಗಿ ನಾವು ಸದಾ ಯಾವಾಗ್ಲೂ ಒಂದು ಕುರ್ಚಿಯನ್ನ ನಾವು ಅದನ್ನ ಇಡುವಂತವರಾಗ್ತೇವೆ. ಆಗಮನ ಕ್ರಿಸ್ಮಸ್ ದಲ್ಲಿ ಯೇಸು ಸ್ವಾಮಿಯೇ ನಮ್ಮೊಟ್ಟಿಗೆ ಆಚರಿಸದೆ ಹೋದರೆ, ಯೇಸು ಸ್ವಾಮಿಯೇ ಅದು ಬರದೆ ಹೋದರೆ, ನಾವು ಆತನ ಆಗಮಿಸದೇ ಹೋದರೆ ಅದು ಏನು ಪ್ರಯೋಜನ ಮಗನೇ? ಆ ಕುರ್ಚಿಯು ನಾವು ಸದಾ ಯೇಸು ಸ್ವಾಮಿಯ ನೆನಪಿಗೆ, ಯೇಸು ಸ್ವಾಮಿ ಆತನು ಸದಾ ನಮ್ಮೊಟ್ಟಿಗೆ ಈ ವಿಜೃಂಭಣೆಯಲ್ಲಿ ಆತನು ಅತಿಥಿಯಾಗಿ, ಆತನು ಮುಖ್ಯ ಅತಿಥಿಯಾಗಿ ಆತನು ಇರೋದನ್ನ ನಾವು ಒಂದು ಆ ಒಂದು ಆಚರಣೆಯಲ್ಲಿ ಪದ್ಧತಿಯಲ್ಲಿ ನಾವು ಸಂತೋಷ ಪಡೋದನ್ನ ಆ ನೀವು ನೋಡ್ತಾ ಇದ್ದೀವಿ. ಮಗನನ್ನ ಆತನ ಹೇಳುವಾಗ ಮಗನಿಗೆ ಬಹಳ ಸಂತೋಷವಾಯಿತು. ಹಾಗಾದರೆ ಪ್ರಿಯರೇ, ಅನೇಕ ಸಾರಿ ನಮ್ಮ ವಿಜೃಂಭಣೆಯಲ್ಲಿ, ನಮ್ಮ ಸಂತೋಷದಲ್ಲಿ ಯೇಸು ಸ್ವಾಮಿ ಇದ್ದಾನ? ಆ ಯೇಸು ಸ್ವಾಮಿಗೆ ಸ್ಥಾನ ನಾವು ಕೊಡ್ತಾ ಇದ್ದೇವಾ? ಯೇಸು ಸ್ವಾಮಿಗೆ ನಾವು ಸ್ಥಾನ ಇಟ್ಟಿದ್ದೇವಾ? ಅನೇಕ ಸಾರಿ ನಾವೇನ್ ಮಾಡ್ತೇವೆ, ಈ ಆಚರಣೆಯಲ್ಲಿ ಯಾ ಎಲ್ಲಾ ಮನೆಯಲ್ಲಿ ಎಲ್ಲಾ ಡೆಕೋರೇಷನ್ ಮಾಡ್ತೇವೆ, ಕೇಕ್ ಅನ್ನ ಮಾಡ್ತೇವೆ, ಬಹಳ ಸಿಡಿ ಸಿಹಿ ತಿಂಡಿಯನ್ನ ಮಾಡ್ತೇವೆ. ಅನೇಕ ವಿಷಯಗಳಲ್ಲಿ ನಾವು ಹಣವನ್ನ ವಿಜೃಂಭಣೆಯಾಗಿ ಖರ್ಚು ಮಾಡ್ತೇವೆ. ಆದರೆ ಆ ವಿಜೃಂಭಣೆಯಲ್ಲಿ ಯೇಸು ಸ್ವಾಮಿಯೇ ಇಲ್ಲದೆ ಹೋದರೆ ಆ ವಿಜೃಂಭಣೆ ಏನು ಪ್ರಯೋಜನ ಪ್ರಿಯರೇ? ಹಾಗಾದ್ರೆ ನನ್ನ ಪ್ರಿಯ ದೇವ ಜನರೇ, ಅಡ್ವೆಂಟ್ ಕ್ರಿಸ್ಮಸ್ ಅರ್ಥಪೂರ್ವಕವಾಗಿ ನಾವು ಆಚರಿಸುವುದು ಬಹಳ ಮುಖ್ಯ. ನೋಡ್ರಿ, ಈ ಯೇಸು ಕ್ರಿಸ್ತನು ನಮ್ಮೊಟ್ಟಿಗೆ ಇಡೀ ವರ್ಷವು ಆತನು ಇರು ಇರುವುದಾದ್ರೆ ಇದು ಎಷ್ಟು ಸಂತೋಷ ಅಲ್ವೇ? ಅನೇಕರು ಏನ್ ಮಾಡ್ತಾರೆ, ಬರೇ ಕ್ರಿಸ್ಮಸ್ ಕ್ರೈಸ್ತರು ಸಹ ಇದ್ದಾರೆ, ನ್ಯೂ ಇಯರ್ ಕ್ರೈಸ್ತರು ಇದ್ದಾರೆ, ಹ್ಯಾಪಿ ಈಸ್ಟರ್ ಕ್ರೈಸ್ತರು ಸಹ ಇದ್ದಾರೆ, ಗುಡ್ ಫ್ರೈಡೆ ಕ್ರೈಸ್ತರು ಇದ್ದಾರೆ. ಹಾಗಾದರೆ ನಾವು ನೀವು ಈ ತರ ಆಚರಣೆ ಮಾಡೋದ್ರಿಂದ ಅದು ಅರ್ಥವಿಲ್ಲ ಪ್ರಿಯರೇ. ನಾವು ಆಗಮನ ಕ್ರಿಸ್ಮಸ್ ಮೂಲಕ ಯೇಸು ಕ್ರಿಸ್ತನ್ ನಮ್ಮ ಹೃದಯದಲ್ಲಿ, ನಮ್ಮ ಮನೆಯಲ್ಲಿ, ನಮ್ಮ ಮನದಲ್ಲಿ ಆತನಿಗೆ ಸದಾ ಆತನಿಗೆ ನಾವು ಒಂದು ಆತನಿಗೆ ನಾವು ಸ್ಥಳವನ್ನ ಕೊಡುವುದಾದ್ರೆ ಎಷ್ಟು ಸಂತೋಷ ಅಲ್ವೇ? ನಾವು ಅನೇಕ ಸಾರಿ ನಾನು ಪ್ರಾರ್ಥನೆಯಲ್ಲಿ ನಾನು ಅನೇಕ ಸಾರಿ ನಾನು ಪ್ರಾರ್ಥನೆಯನ್ನು ಮಾಡ್ತೇನೆ, ದೇವರೇ ನಾವು ಬರೀ ನಾಲ್ವರಲ್ಲಪ್ಪ, ನಾವರ ಐವರು, ಯಾಕಂದ್ರೆ ನೀನು ನಮ್ಮೊಟ್ಟಿಗೆ ಸದಾ ಇರುವಾತನಾಗಿದ್ದೆ. ಹಾಗಾದ್ರೆ ನನ್ನ ನಿನ್ನ ಪ್ರಾರ್ಥನೆ ಈ ರೀತಿ ಆಗೋದಾದರೆ ಸದಾ ನಮ್ಮ ಕ್ರಿಸ್ತನನ್ನ ನಮ್ಮ ನಿನ್ನ ಜೀವಿತದಲ್ಲಿ ಆತನಿಗೆ ಸ್ಥಾನವನ್ನ ಸ್ಥಳವನ್ನ ಕೊಡೋದಾದರೆ ಎಷ್ಟೋ ರಮ್ಯವಾದದಲ್ಲ ಪ್ರಿಯರೇ. ಹಾಗಾದರೆ ಈ ಅಡ್ವೆಂಟ್ ಕ್ರಿಸ್ಮಸ್, ಈ ಆಗಮನ ಕ್ರಿಸ್ಮಸ್ ಅರ್ಥಗರ್ಭಿತವಾದ ಆಗಮನ ಕ್ರಿಸ್ಮಸ್ ಇದಾಗಿರ್ಲಿ ಎಂಬುದಾಗಿ ನಾನು ಹಾರೈಸ್ತೇನೆ. ಹಾಗಾದರೆ ಆ ಬಾಲಕನ ಹಾಗೆ ಎಷ್ಟು ಸಂತೋಷ ಆ ಬಾಲಕನು ಅದನ್ನು ತಿಳಿದುಕೊಂಡು ಬಹುತೇಕ ಆ ಒಂದು ಆ ಕ್ರಿಸ್ಮಸ್ ನಲ್ಲಿ ಆ ಬಾಲಕನಷ್ಟು ಸಂತೋಷ ಯಾರಿರ್ಲಿಲ್ಲ ಎಂದು ನಾನು ಅನ್ನಿಸ್ತೇನೆ. ಹಾಗಾದರೆ ಈ ದಿನ ನಿನ್ನ ಮನೆಯಲ್ಲಿ, ನಿನ್ನ ವಿಜೃಂಭಣೆಯಲ್ಲಿ, ನಿನ್ನ ಮೇಜಿನಲ್ಲಿ ಯೇಸುವಿಗಾಗಿ ಸ್ಥಳವಿದೆಯಾ? ನಿನ್ನ ಹೃದಯದಲ್ಲಿ ಯೇಸುವಿಗಾಗಿ ಸ್ಥಳವಿದೆಯಾ? ಆದಾಗ ಹಾಗಿರ್ಲಿ ಎಂಬುದಾಗಿ ನಾನು ಹಾರೈಸ್ತೇನೆ. ನಮ್ಮ ಹೃದಯಗಳನ್ನ ತೆರೆಯೋಣ, ನಮ್ಮ ಮನೆಗಳನ್ನ ತೆರೆಯೋಣ, ನಮ್ಮ ಮನೆಗಳನ್ನ ತೆರೆಯೋಣ, ಯೇಸುವಿಗಾಗಿ ನಮ್ಮ ಸ್ಥಳವನ್ನ ಕೊಡೋಣ. ಅಡ್ವೆಂಟ್ ಕ್ರಿಸ್ಮಸ್, ಈ ಆಗಮನ ಕ್ರಿಸ್ಮಸ್ ನನ್ನ ನಿನ್ನ ಜೀವಿತದಲ್ಲಿ ಅನೇಕ ಆಶೀರ್ವಾದ, ಅನೇಕ ಸಂತೋಷ. ಆತನಿಗಾಗಿ ನಾವು ಸಂತೋಷದಿಂದ ನಮ್ಮ ಜೀವನವನ್ನ ಜೀವಿಸುತ್ತಾ ಆತನೊಟ್ಟಿಗೆ ನಾವು ಜೀವಿಸೋದಾದ್ರೆ ನಮ್ಮ ಜೀವಿತವು ಬಹಳ ಆಶೀರ್ವಾದದಾಯಕ ಜೀವಿತದಾಗಿರ್ತದೆ. ನನಗೆ ನಾನು ನಂಬ್ತೇನೆ, ನಾ ಹೀಗೆ ಇರುವುದಾಗ್ಲಿ ಎಂಬುದಾಗಿ ನಾನು ನಿಮ್ಮನ್ನ ಹಾರೈಸ್ತೇನೆ. ಯೇಸು ನಿಮ್ಮನ್ನ ಆಶೀರ್ವದಿಸಲಿ. ಈ ಆಗಮನ ಕ್ರಿಸ್ಮಸ್ ನಿನ್ನ ನನ್ನ ನಿನ್ನ ಕುಟುಂಬಕ್ಕೆ ಅನೇಕ ಸಂತೋಷ, ಸಂಭ್ರಮವನ್ನ ತರಲಿ, ಆಶೀರ್ವಾದ ತರಲಿ, ಆರೋಗ್ಯ ತರಲಿ ಎಂಬುದಾಗಿ ನಾನು ಹಾರೈಸ್ತೇನೆ. ದೇವರು ನಿಮ್ಮನ್ನು ಆಶೀರ್ವದಿಸಲಿ. ಈ ಈ ಸಂದೇಶವನ್ನು ನೀವು ಇಷ್ಟಪಡುವುದಾದ್ರೆ ಅನೇಕರಿಗೆ ನೀವು ಹಂಚಿಕೊಳ್ಳಿರಿ, ಅವರಿಗೂ ಸಹ ನೀವು ಆಶೀರ್ವದಿಸಿರಿ.
ದೇವರು ಈ ವಾಕ್ಯವನ್ನು ಆಶೀರ್ವದಿಸಲಿ. ಶಲೋಮ್.